ನಿಮಗಿನ್ನು Gruhalakshmi ಹಣ ಬಂದಿಲ್ಲವೇ? ಚಿಂತೆ ಮಾಡಬೇಡಿ. ಏನಾಗಿದೆ, ಎಲ್ಲಿ ತಪ್ಪಾಗಿದೆ, ಏಕೆ ಬಂದಿಲ್ಲ ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಅದಕ್ಕೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ಒಂದು ಲೈಕ್ ಕೊಡಿರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಕರ್ನಾಟಕ ಸರ್ಕಾರದ ಮಹಿಳಾ ಸಬಲೀಕರಣ ನಿಟ್ಟಿನಲ್ಲಿ ಜಾರಿಗೊಳಿಸಿರುವ ಮಹತ್ವದ ಯೋಜನೆಯಲ್ಲಿ Gruhalakshmi ಯೋಜನೆ ಪ್ರಮುಖವಾದದ್ದು. ಈ ಯೋಜನೆ ಮೂಲಕ ರಾಜ್ಯದ ಲಕ್ಷಾಂತರ ಮಹಿಳೆಯರಿಗೆ ಪ್ರತಿ ತಿಂಗಳು ಎರಡು ಸಾವಿರ ನೇರವಾಗಿ ಬ್ಯಾಂಕ್ ಖಾತೆಗೆ ಮಾಡಲಾಗುತ್ತಿದೆ. ಆದರೆ ಇತ್ತೀಚೆಗೆ ಹಲವಾರು ಫಲಾನುಭವಿಗಳಿಗೆ Gruhalakshmi ಹಣ ಜಮಾ ಆಗಿಲ್ಲ ಎಂಬ ಹಲವಾರು ವರದಿಯಾಗಿದೆ. ಈ ಸಮಸ್ಯೆಯ ಮೂಲ ಕಾರಣವೇನು? ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡಿ. ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೀವಿ. ಆ್ಯಂಡ್ ಯಾರೋ ಹೊಸದಾಗಿ ವಿಡಿಯೋ ನೋಡ್ತಾರೆ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಡು, ಈ ವಿಡಿಯೋ ಒಂದು ಲೈಕ್ ಕೊಡ್ರಿ. ಹೊಸ ಹೊಸ ಅಪ್ಡೇಟ್ಗಳಿಗೆ ಕಾಯ್ತಾ ಇರಿ. ಏಕೆ ಹಣ ಜಮಾ ಆಗುತ್ತಿಲ್ಲ ಗೊತ್ತಾ? ಎರಡು ಸಾವಿರದ ಇಪ್ಪತ್ತೈದರ ಮೇ ತಿಂಗಳಲ್ಲಿ ಇಪ್ಪತ್ತನೇ ಕಂತಿನ ಹಣ ವರ್ಣಾ ವರ್ಗಾವಣೆ ಪ್ರಕ್ರಿಯೆ ನಡೆಯಲಾಗಿದೆ. ಈ ಕಂತಿನಲ್ಲಿ ಸಾವಿರಾರು ಮಹಿಳೆಯರ ಬ್ಯಾಂಕ್ ಖಾತೆಗೆ ಎರಡು ಸಾವಿರ ಹಣ ಜಮಾ ಮಾಡಲಾಗಿದೆ. ಆದರೆ ಕೆಲವರಿಗೆ ಈ ಹಣ ಜಮಾ ಆಗಿಲ್ಲ ಎಂಬ ದೂರುಗಳು ಕೇಳಿಬರುತ್ತಿವೆ. ಈ ಸಮಸ್ಯೆಗೆ ತಾಂತ್ರಿಕ ಕಾರಣ document miss, E K Y C ಸಮಸ್ಯೆ ಅಥವಾ ಬ್ಯಾಂಕ್ ಖಾತೆ ದೋಷಗಳಾಗಿರುವ ಸಾಧ್ಯತೆ ಇರುತ್ತೆ. ಇದನ್ನು ಪರಿಶೀಲಿಸಿ ಸರಿಸಿ ಸರಿಪಡಿಸಿ ಪಡಿಸಿಕೊಂಡರೆ ಖಂಡಿತವಾಗಿಯೂ ಎಲ್ಲರ ಮಹಿಳೆಯರಿಗೆ ಹಣ ದೊರಕುತ್ತದೆ ಎಂದು ಹೇಳಿದ್ದಾರೆ. ಅಂದರೆ ಮಾತ್ರ Gruhalakshmi ಹಣ ಜಮಾ ಆಗುತ್ತದೆ. ಮಹಿಳಾ ಇಲಾಖೆಯ ಸೂಚನೆ ಏನು ಹೇಳಿದ್ದಾರೆ ಅಂದರೆ, ಮಹಿಳೆಯರಿಗೆ ಮಹಿಳಾ ಇಲಾಖೆಯವರು N P C I failure, E K Y C failure ಆಗಿದ್ದಲ್ಲಿ ಗೃ Gruhalakshmi ಹಣ ವರ್ಗಾವಣೆ ಆಗುವುದಿಲ್ಲ. ಇಂತಹ ಫಲಾನುಭವಿಗಳಿಗೆ ನಿಮ್ಮ ಹತ್ತಿರದ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಸಿ ಡಿ ಪಿ ಒ ಕಚೇರಿಗೆ ಭೇಟಿ ನೀಡಿ ಗೃಹಲಕ್ಷ್ಮಿ ಯೋಜನೆ ಸ್ಟೇಟಸನ್ನು ಪರಿಶೀಲಿಸಿ ಮಾಡಿಕೊಳ್ಳಿ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಉಪ ನಿರ್ದೇಶಕರು ಇಂಥ ಸಮಸ್ಯೆಗಳಾಗಿರುವ ಫಲಾನುಭವಿಗಳ ತಮ್ಮ ರೇಷನ್ ಕಾರ್ಡ್, ಆಧಾರ್ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ ಲಿಂಕ್ ಮೊಬೈಲ್ ನಂಬರ್ನ ಪಾಸ್ಬುಕ್ ತೆಗೆದುಕೊಂಡು ಹೋಗಿ ಸಿ ಡಿ ಪಿ ಒ ಕಚೇರಿಗೆ ಹೋಗಿ ನಿಮ್ಮ ಡಾಕ್ಯುಮೆಂಟನ್ನು ಎಲ್ಲ ಪರಿ ಸರಿಪಡಿಸಿಕೊಳ್ಳಬೇಕೆಂದು ಮಹಿಳಾ ಇಲಾಖೆಯವರು ಸೂಚನೆಯನ್ನು ಕೊಟ್ಟಿದ್ದಾರೆ. ನೋಡಿ, ಯಾರಾದರೂ ಸರಿ ಇಲ್ಲ ಹೋಗಿ ಸಿ ಡಿ ಪಿ ಒ ಆಫೀಸ್ಗೆ ಹೋಗಿ ಸರಿಪಡಿಸಿಕೊಳ್ಳಿ. ಗಮನ ಗಮನದಲ್ಲಿರಿಸಬೇಕಾದ ವಿಶೇಷ ಏನೆಂದರೆ, ಯಾವ ಕಾರಣದಿಂದ ನಿಮ್ಮ ಹಣ ತಡವಾಗಿ ಇದೆಯೋ ಅಥವಾ ಬಂದಿಲ್ಲವೋ ಅದನ್ನು ಕೂಡಲೇ ಸರಿಪಡಿಸಿದ್ದರೆ ಮುಂದಿನ ಕಂತಿನ ಹಣ ಕೂಡ ನಿಲ್ಲಬಹುದು. ಈಗ ಸರಿ ಮಾಡಿಸಿಕೊಳ್ಳದಿದ್ದರೆ ಮುಂದಿನ ಕೂಡ Gruhalakshmi ಹಣ ನಿಮಗೆ ಬರುವುದಿಲ್ಲ. ಅದಕ್ಕೋಸ್ಕರ ಇದು ಸರಿಪಡಿಸಿಕೊಳ್ಳಿ. ಅರ್ಜಿ ಸ್ಥಿತಿ ಅಥವಾ ಈ ಆಧಾರ್ ಕಾರ್ಡ್ ಸಮಸ್ಯೆಗಳ ಸರಿಪಡಿಸಿದ ನಂತರವೇ ಖಚಿತವಾಗಿ ಹಣ ಬರುತ್ತದೆ ಎಂದು ಹೇಳಿದ್ದಾರೆ. ನೀವು Gruhalakshmi ಯೋಜನೆ ಫಲಾನುಭವಿ ಆಗಿದ್ದರೂ ಸಹ ಹಣ ಬಂದು ಬರದಿದ್ದರೆ ಇದನ್ನು ಬೇಗ ಗಮನಿಸಿ. ಸರಿಯಾದ ದಾಖಲೆಗಳೊಂದಿಗೆ ನಿಮ್ಮ ಸ್ಥಳೀಯ C D C D P O ಕಚೇರಿಗೆ ಭೇಟಿ ನೀಡಿ ನಿಮ್ಮ ದಾಖಲೆಗಳನ್ನು ಪರಿಶೀಲನೆ ನಂತರ ತಕ್ಷ ಮತ್ತು ತೊಂದರೆ ಇದರ ತಕ್ಷಣ ತ ಸರಿಪಡಿಸಿಕೊಳ್ಳಿ. ಆಗ ಮಾತ್ರ ನಿಮ್ಮ Gruhalakshmi ಹಣ ಬಂದು ದೊರಕುತ್ತದೆ. ಆ್ಯಂಡ್ ಈ ಥರ ಹೊಸ ಹೊಸ ಗೃಹ Gruhalakshmi ಅಪ್ಡೇಟ್ಗಳಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನಿಮಗೆ ತಿಳಿಸಿಕೊಡ್ತೀನಿ ಅಂತೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.